ಏ ರಾಮ, ಇನ್ನು ಮೂರು ದಿವ್ಸನ್ಯಾಗ ಗ್ಯಾಂಗ್ ಮುಗಿತೈತಿ.
ಹಾ ಹಾ
ಗುಲಾಲ್ಕ ಈ ವರ್ಷ ಎರಡು ಹುಡುಗ್ಯಾರನ್ನ ತರ್ಸೋದ್ ನಾವು.
ಏ ನಾ ಈ ಬಿಡಿ ನಾಡಿ ಬಿಡಿ ಮುಗಳಾಗಿಟ್ಟದನ್ ಬುದ್ಧಿ.
ಯಾಕೋ?
ಹೋದ ವರ್ಷ ಇಬ್ರನ್ನ ತರ್ಸೈತಲ್ಲ, ಈ ವರ್ಷ ನಾಲ್ಕು ಮಂದಿನ ತರ್ಸನ್ಲ.
ಏ ಮಾಲಕ್ ಎಲ್ಲಿ ಒಪ್ಕೋತಾನ ಬಿಡ, ಮೊದ್ಲ ಜಿಪ್ಪನ್ ಅದಾನವ.
ಎಲ್ಲಾರು ಕೂಡಿ ಹೇಳಲ್ಲ, ಅವೇನ್ ಮಾಡ್ತಾನ?
ಎಲ್ಲಾರು ಒಂದ ಆಗ್ಬೇಕು ನಮ್ಮ ಹತ್ರ, ನಾವು ಅಟ್ಟ ಮಾತಾಡಂಗಿಲ್ಲ.
ಏ ಹೇಳ್ಬೇಕ ನೀವು ಎಲ್ಲಾರು,
ನಾಲ್ಕು ಹುಡುಗ್ಯಾರ ಬಂದ್ರನ ಗುಲಾಲ, ಮೆರವಣಿಗೆ ಕ್ಯಾನ್ಸಲ್.
ಇಲ್ಲಾಂದ್ರ ಗುಲಾಲ ಆರ್ಸೋದ್ ಬೇಡ.
ಹಾ, ಅವ್ರ ಮನಿ ಮುಂದೆ ಹೋಗಿ ಪೂಜೆ ಮಾಡ್ಕೊಂಡು ಬಿಡವಾರ ಯಾಕ.
ಏನೋ ಹೋದ ವರ್ಷ ಎರಡು ತರ್ಸಿ, ಈ ವರ್ಷಕ್ಕೆ ನಾಲ್ಕು ನಾಲ್ಕು ತರ್ಸಲ ಏನಾಗೋದೈತಿ?
ಅದ ಒಟ್ಟು ಎಲ್ಲಾರು ಕೂಡಿ ತರ್ಸದ ಅಂತ ಹೇಳ್ಕೊಂಡದ. ಮತ್ತು ಅದ್ ಆದ ಬಳಕ ಗೋವಾ ಅನ್ಕತನ ಹೇಳೋದಿಲ್ಲ ಅವ್ರಿಗೆ. ಗೋವಾದ ಮಂತ್ ಪ ಒಯ್ಬೇಕು ಅವ್ರು ನಮ್ಮನ್ನ.
ಏ ಇದನ್ನ ಮೊದಲು ಹೇಳು, ಆಮೇಲೆ ಅದನ್ನ ಹೇಳು.
ಅದ ನಾಲ್ಕು ಹುಡುಗ್ಯಾರಂತೂ ಬರಬೇಕು ಬಿಡ, ಮತ್ತು ಖರ್ಚು ಕಂಡಪಟ್ಟಿ ಮಾಡಿಸ್ಬೇಕ ಸಾವ್ಕಾರಿಗೆ ಹೇಳಿ.
ಹಾ ಎಲ್ಲಾರು ಕೂಡಿ ಹೇಳು, ಸಾವ್ಕಾರ ಹೆಂಗೈತ್ರಿ ವರ್ಷ ಖರ್ಚು ಮಾಡತ್ ಹೇಳಲ್ಲ.
ಹಾಂ, ನಮಗಂತೂ ಫುಲ್ ಶೇರೆ ಬೇಕಾ ದಿವ್ಸ ಮತ್ತೆ ಹೇಳೋರು ನಾವು. ಹಾಂ, ಒಟ್ಟು ಆಗಾವ್ ತಯಾರಿ ಮಾಡ್ಕೋಬೇಕು ನಾವು. ಅದನ್ನ ಸಾವ್ಕಾರನ ಹೆಂಗೆ ಒಪ್ಸೋದು ನಮ್ಗೆ ಗೊತ್ತಿಲ್ಲ, ನಿನ್ನ ಕಡೆ ಬಿಟ್ಟು ನಾವು ಅದು.
ಅಲ್ಲ ಸಾವ್ಕಾರ ಬಲ್ತ ಎಲ್ಲಾರು ಕೂಡಿ ಹೇಳಾಕ್ ಬರೈತೆ.
ನಾವು ಎಲ್ಲಾರು ಹೇಳ್ತೀವಿ ಬಿಡ, ಆದ್ರೆ ಸಾವ್ಕಾರ ನಿನ್ನ ಮಾತು ಕೇಳ್ತಾನ, ನೀ ಜರ ಹೇಳ್ಬೇಕದು.
ಹಾ ಹಾ ಹೇಳ ತೋ.
ಹ್ಞೂ
ನಾವು ನಾಲ್ಕು ಹುಡುಗ್ಯಾರನ್ನ ತರ್ಲಿಲ್ಲ ಅಂದ್ರೆ ಮುಂದಿನ ಸರಿ ಬೇರೆ ಕಡೆ ಮಾಡೋಣ ಗ್ಯಾಂಗ್.
ಹಾಂ, ನಡೀತಿತ್ಲೆ ಇಟ್ಟು ಬತ್ತಿ ಇಟ್ಟಿದ ತಿಳ್ಕ.
ಎಲ್ಲಾರು ಎಲ್ಲಾರ್ದು ಒಪ್ಪಿಗೆ ಐತಿಲ್ಲ ನಿಮ್ದ?
ಹಾ
ಹಾಂ, ಈ ವರ್ಷ ನಾವು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ನಾವು ಮುಂದಿನ ವರ್ಷ ಬೇರೆ ಕಡೆ ಹೋಗ್ತೀವಿ ಅಂದ್ರೆ ತಾನು ಒಪ್ಕೋತಾರ ಅವ.
ಮಾಡ್ತಾನ, ಗೋವಾಕ್ ಕರ್ಕೊಂಡ್ ಹೋಗ್ತಾನು, ನಾಲ್ಕು ಹುಡುಗ್ಯಾರನ್ನ ತರ್ತಾನ.
ಹಾಂ, ಅಷ್ಟ ಮಾಡು.
ಅಟ್ಟ ಮಾಡು.
ಏ ಬರಾಕತ್ತಿಗಪ್ಪ ಸಾವ್ಕಾರ.
ನನ್
ಹಾ
ಮಾಲಕ್ ಬಂದಾಗ ಎಣ್ಣ ಹೆಂಗ್ ಕುಂದ್ರಂಗಲ್ಲ ಏನ ಗುಲಾಲ್ ಗುಲಾಲ ಈ ವರ್ಷ ಸರ್ಸುನ ಹುಡುಗ್ಯಾರ ತಂದ್ ನಾಲ್ಕು ಮಂದಿನ.
ಹಾ ಒಟ್ಟ ಫುಲ್ ಕಡ್ಕೊಂಬಣ್ಣು.
ಮಾಲಕ್ ನಾವೇ ದೊಡ್ಡ ಇದಲ್ಲ, ನಾಲ್ಕು ಮಂದಿನ ಕರ್ಸುನ ಹುಡುಗ್ಯಾರ ಈ ವರ್ಷ
ನಾಲ್ಕು ಮಂದಿನ ಕರ್ಸೋದು ಏನ್ ಮಾಡ್ತಾನ ಮರ? ಹದಿಮೂರು ಟನೇಜ್ ಕರ್ದು ಈ ವರ್ಷ
ಕಡಿದ ಅಂತ ಕಡಿಬೇಕಲ್ಲ ಮತ್ತ.
ಹೊಡ್ದತ್ತ ನಾಲ್ಕು ಹುಡುಗಿಯನ್ ತರ್ಸ ತರ್ಸೋದು ಏನ್ ಮಾಡ್ತಾನ?
ಏ ಇವಾಗ ಹೇಳ್ಬಾ, ನೈಟಿ ಕೊಡ್ಕೊಡ್ದ
ಅವ ಮಾಲಕ್ ಬರಂದೆ ಎಣ್ಣ ಹೆಂಗ ಎಣ್ಣ ಹೆಂಗ
ಏ ಇಲ್ಲ, ನಾ ಹಂಗೆ ಮಾಡಂಗಿಲ್ಲ.
ಏಯ್ ಎಬಿಡಿ ನಾಡಿ ಎಬಿಡಿ ನೈಂಟಿ ಕೊಡ್ಬಿಟ್ಟೆ ಮಾಲಕ್ ನಿಂಬಲ್ಲ ಹೋಗಂಗಲ್ಲ.
ಎಣ್ಣೆ ಐತೆ ಕುಂದಿರ್ತೀನಿ.
ಏ ಇಲ್ಲ, ಈ ಸಲ ನಾನು ಮಾತಾಡ್ತೀನಿ.
ಏನ್ ಮಾತಾಡ್ತಿ?
ಆರ ಗುಲಾಲ್ದ ನಾನು ಒಂದ್ ಕ್ವಾಟ್ರ್ ಹೇಳ್ತೇನೆ ನಿನಗ.
ಏ ನಾ ಏನ್ ನೈಟಿ ಹೇಳ್ತಂಬ ಅವಂಗ.
ಹಾಕ್ಲ ಮತ್ತೇನ್ ಬೇಕಾಯ್ತು?
ಮತ್ ಇಲ್ಲೇ ದೀಡ್ ಕ್ವಾಟ್ರ್ ಆತ.
ಏನ್ ಬೇಕಾಯ್ತು ನಿನಗ ಏನ?
ಏ ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ ನೋಡ್ಪನ.
ಆ ಮಾಲಕ್ ಬೇಕು ಎಲ್ಲ ಕೂಡ ಮಾತಾಡ್ಕೊಂಡು ಹೇಳೋಣ್ರಿ.
ಮಾಲಕ್ ಬಂದ್ಕಡೆ ಹೆಂಗ್ ಹೆಂಗ್ ಮಾತಾಡ್ತಾರ ಹಂಗ ಕಡಕ್ಲೇನ ಮಾತಾಡ್ಬೇಕು. ಅವಂಗ ಏನ್ ಅನ್ಸ್ಬ್ಯಾಡ್ರಿ ನೀವು. ಈ ಮಾಲಕಲ್ಕ ನೋವು ಮಾಲಕ್ ಇರ್ತಾನ.
ಏನ್ ಈ ಅಡ್ಸಿ ಮಕ್ಳು ಕುತ್ತ ಬಿಡ್ದಾರ ನೋಡ್ರಿ. ಗಾಡಿ ಬಂದ್ ಒಂದ್ ತಾಸಾತು, ಹೇರುದದು ಕಬರದು ಐತಿಲ್ಲೋ ಇವ್ರಿಗೆ. ನೀವು ನಾವು ಲೋಕ್ ಹೊರತ್ ಗ್ಯಾಂಗ್ ಮಾಡಿ ನಾನ್ ಕರೆ. ಏ ಯಾಕ್ರೋ ಗಾಡಿ ತರ್ಕೊಂಡ್ ಹಿಂಗ್ಯಾಕ್ ಕೂತೀರಿ ನಾಳಿಗೆ?
ಏನ್ ಮಾಡಿದ್ರ ಮಾಲಕ್ರ?
ಹಾ ಅಲ್ಲೋ ಗಾಡಿ ಗಾಡಿ ಬದೈತಿ, ಹೇರ್ ಕಳ್ಸ್ಬೇಕಲ್ಲ ಅದನ್ನ.
ಮತ್ತೆ ಏನ್ ಮಾಡೋದ್ರಿ? ನೀ ಹೇಳ್ತಿಗಪ್ಪನ ಬಿಸಿಲು ಹೆಂಗೈತಿ ನೋಡ್ತಿರಲ್ರಿ.
ಹೇಳ್ತೀನಲ್ರಿ, ಬಿಸಿಲು ಹೆಂಗಾದೈತಿ.
ಏ ಏನ್ ಬಿಸಿಲು ಅಲ್ಲಿ ಒಂದ್ ಗಾಡಿ ಅಲ್ಲಿ ಫ್ಯಾಕ್ಟ್ರಿಯಾಗ ಹಿಂಗ್ ಹೋಗೋರಾಗ ಹಿಂಗ್ ಬರ್ತೈತಿ, ಹೇರ್ ಕಳ್ಸ್ರಿ, ನಾಲ್ಕು ದಿನ ಉಳ್ದೈತೆ.
ಡಾಕ್ಟರ್ ಬಂದು ಈಗ ಐದ್ ಮಿನಿಟ್ ಆಯ್ತಾರಿ ಮಾಲಕ್ರ.
ಏನ್ ನೋಡಿ ನೆಳ ಕುಂದ್ರ ಬ್ಯಾಡ್ರಿ, ನೀರ್ ಪರ್ ಕುಡಿ ಬ್ಯಾಡ್ರಿ ಹಂಗ ಏನ
ಏ ನೀರ್ ಕುಡಿಯೋ ಮಾರಾಯಣ, ಹೇರ್ಕೋತ್ ಕುಡ್ಲ, ನಿನಗೆ ಯಾರು ಬ್ಯಾಡ ಅಂದಾರು?
ಹೇರ್ಕೋತ ಹೆಂಗ್ ಕುಡ್ತಾರ? ಕಬ್ಬ್ ಇರ್ತಾವ, ಹೇರ್ಕೋತ ಹೆಂಗ್ ಕುಡಿತಾರ?
ನೀ ಎಂಟು ದಿನಕ್ಕೆ ಒಂದ್ ಟ್ರಿಪ್ ಬರ್ತೀಯ ಮಾರಾಯಣ, ಬಾಳ ಆಗೈತಿ ನಿಂದ.
ಏ ಭಾಳ ಆಗೈತಾರಿ ಮಾರಿ, ಏನ್ ಅಡ್ವಾನ್ಸ್ ಕೊಡೋದ ನಂಗೆ ನೀ?
ಅಡ್ವಾನ್ಸ್ ಕೊಡೋದಿ
ಏ ಅಡ್ವಾನ್ಸ್ ತಗೋ ಅಂತ ಹೇಳಿ ನೀನ ಬ್ಯಾಡ ಅಂದಿ.
ಅಲ್ಲ, ಅಡ್ವಾನ್ಸ್ ತೊಗೊಂಡ್ರ ನೀ ನಂಗೆ ಹೆಂಗ್ ಮಾಡ್ತೀನಿ ಅಂದ್ರೆ ಎಲ್ಲ ಗೊತ್ತೈತಿ.
ಏ ಏನ್ ಮಾಡ್ತಾರೋ ಏ ಮಂದಿ ದುಡ್ಸ್ಕೊಂಡಂಗ ದುಡ್ಸ್ಕೋತ್ ನೋ ಪರಾಣಿ ನಾನು.
ಮತ್ತೇನೋ ಮಾರ ಒಂದಿಟ್ಟು ಕುಂದ್ರು ಕೊಡುವ ಇಲ್ಲ ನೀರ್ ಕುಡಿಯಾಕ ನಮಗ.
ಆತು ಇನ್ನೊಂದ್ ನಾಲ್ಕು ದಿವಸ ಆರ ಬಂದಾತು. ಕಡಿದ ಸಿಳಿಮಿಳಿ ಹದಿಮೂರ್ ನೂರು ಟನ್ ಕಬ್ಬು ಕಡ್ದಿರಿ.
ಹದಿಮೂರ ತೊಡೆ ಆತಲ್ಲಪ್ಪ.
ಬಿಸಿಲಾಗ ಏನಾಗೈತೆ ಅನ್ನೋದು ಹೆಂಗ್ ಗೊತ್ತ ನಿಮ್ಗೆ? ಏನ್ ಗೊತ್ತ್ರಿ ಮಾಲಕ್ರ?
ಏ ಹೇಳ್ರೋ ಇದ್ನ ಹೇರ್ಕೋ ಹೇಳ್ರಿ, ಇದನ್ನ ಗಾಡಿ ಹೇರ್ಕೋರಿ. ಕೊಣ್ಣೂರ್ಗೆ ಹೋಗಿ ಅರ್ಬಿ ತಂದನ ಅಲ್ಲಿ ಟೇಲರ್ ಸಿದ್ಧಕ್ಕೆ ಎಲ್ಲಾರು ಮಾಪ್ ಕೊಡಕ್ರಿ.
ನಮಗೆಲ್ಲ ಗೊತ್ತು.
ಮಾಲಕ್ರ ನಿಮ್ ಅರಿವಿ ಗೊತ್ತಿಲ್ಲ ನಮ್ಗೇನ.
ನೀ ಮುನ್ ಮುನ್ನೂರು
ಉಚ್ಚಾರಕ್ ಮುನ್ನೂರು ರೂಪಾಯಿ ಅರ್ಬಿ ತಂದಿಲ್ಲ.
ಎಂಟ್ನೂರು ರೂಪಾಯಿ ಹೊಲ್ಯಾಕ ತಗೋತಾರ.
ಏ ಯಪ್ಪ ಏ ಪುಚ್ಚರ್ಕ್ ಮುನ್ನೂರ್ ಅಲ್ಲೋ ಐದ್ನೂರ್ ಕೊಟ್ಟ ಅರ್ಬಿ ತಂದನು, ಹೊಲ್ಯಾವ ಏಳುವರೆ ನೂರ್ ಮಾಡಿದಾನೋ. ಏ
ಏಪಾ ನೀ ತರದ್ ನಂಗೇನ್ ಗೊತ್ತಿಲ್ಲ ಮಾರಾಯ.
ಯಾವ ರಾಮರಾಜ್ ಅದಾವ್ರಿ
ಇಲ್ಲ
ಮುನ್ನೂರು ರೂಪಾಯಿ ಅರ್ಬಿ ತಂದು ಎಷ್ಟು ಮಾತಾಡ್ತಿ
ಅರಿವಿ
ಏ ಇವ್ ನೋಡ್ ರಾಮರಾಜ್ ಅತ್ತ ಕಬ್ ಕಡಿಯಾವ ಎಂದಾರ ರಾಮರಾಜ್ ಹಾಕಾನೋ.
ಮಾರ ನೀ?
ಏ
ಕಬ್ ಕಡ್ಯಾರ ಹಾಕ್ಬಾರ್ದನ್ ಮಾರಾಯ.
ಖುಷಿಲೇ ತಂದಿರ್ಬೇಕ ಇನ್ನ ಮಾಲಕ.
ಏ ಅರ್ಬಿ ಚಲೋ ಪೈಕಿನ ತಂದನು, ಮಾಪ್ ಕೊಡಕ್ರೆ ಅದ್ನ ಹೇರ್ಕೋರಿ.
ಅದೆಲ್ಲ ಅದೆಲ್ಲ ಮುನ್ನೂರು ರೂಪಾಯಿ ಅರ್ಬಿ ತಂದಿರ್ಬೇಕು.
ಮತ್ತ ಮತ್ತ ಹತ್ರ ಇಪ್ಪತ್ತು ರೂಪಾಯಿ ಕಮ್ಮಿ ಇರ್ತೈತಿ.
ಮುನ್ನೂರ್ ನೋಡ ಇಲ್ಲಿ ಏನ್ ಅವ್ನ ಅವ್ನ ಮಾಲಕರಿಗೆ ಕಿಮ್ಮತ್ತ ಇಲ್ದಂಗ ಆಗೈತೆ. ಮುನ್ನೂರ್ ಅರ್ಬಿ ಇತರ ಅರ್ಬಿ ಐದ್ನೂರ್ ಕೊಟ್ಟನು.
ಸಾವ್ಕಾರ ಅಲ್ಲಿ ಗೌಡ್ರ ಗ್ಯಾಂಗ್ದಾಗ ನೋಡಿರ್ಬೇಕು ಶೇರ್ ಅಂತ ಸೇರ್ತಾವ್ರ.
ನಿನ್ ಸಿಯಾರಾಮ ಎಲ್ ಜಿ ಬತ್ತ ನಿನ್ ಎಲ್ಲಿದೋ ಏ ಕಬ್ ಕಡಿಯಾವ ಯಾವ ಏ ನೀ ಏ
ಏ ಗಪ್ಪುಂಡ ಹೆಚ್ಚಂದ.
ಏ ಕಬ್ ಕಬ್ ಕಡೆ ಅವ್ರ ಶೇರಮ್ ಹಾಕ್ಬಾರ್ದೈತೇನ?
ಕೇಳ ಮಾಲಕ್ ನೋಡೋಣ ತರ್ಸತ್ತಲ್ಲ ನೋಡೋಣ ಅಂತ ಹಾಳು ಕಳ್ಸ್ರ ಅವನ.
ಲಾಸ್ಟ್ ಗುಲಾಲ್ ದಿವಸ ಹಾಕೋದಿರ್ತೈತಿ ಅದನ್ನ ಬ್ರ್ಯಾಂಡ್ ಅನ್ಸ್ಬೇಕಲ್ಲ ಮತ್ತ.
ಈಗ ಹೋರಿ ಕಬ್ ಹೇರ ಹೋರಿ.
ಬ್ರ್ಯಾಂಡ್ ಬ್ರ್ಯಾಂಡ್ ಅನ್ಸಕೇನ್ ಮಾಲಕ್ ಮದುವೆ ಐತಿ, ಬ್ರ್ಯಾಂಡೆಡ್ ಅರ್ಬಿ ತರಾಕ ನಿನಗ.
ಏ ಹದಿಮೂರ್ ನೂರ್ ಟನ್ ಹೋಗೈತಿ ಓ ಫ್ಯಾಕ್ಟ್ರಿ ಕಬ್ಬ ಸುಳ್ಳನ
ಹಾ ಹಾ
ಏ ಮೂವತ್ತು ಮಂದಿ ಕೂಡಿ ಹದಿಮೂರ್ ನೂರ್ ಟನ್ ಕಳ್ಸ್ಯಾರಿ ಈ ಸಲ ಕಬ್ಬ. ವರ್ಷ ಮೂರ್ ಮೂರ್ ಸಾವಿರ ಟನ್ ಆಕತ್ತು.
ಅದ್ ಬ್ಯಾರೆದವ್ರ ಇರ್ಬೇಕು.
ನನ್ನ ಕಾಲ ಮರಿ ತಗೊಂಡ್ ನಾನ ಬಡ್ಕೋದ್ ಒಂದ ಉಳ್ದೈತೆ.
ಈ ವರ್ಷ ನಾವ್ ಓದಿವಿ ಕಬ್ಬ ಕಡಿಯಾಕ್ರಿ.
ಎಲ್ಲಾ ನಿಮ್ಮಂತವ್ರನ್ನ ಗ್ಯಾಂಗ್ನಾಗ ಕರ್ಕೊಂಡ
ಈಗ ಹುಡುಗರು ಇನ್ಕಡೆ ಏನೋ ಹೇಳಾಕ್ತದ ಅದ್ನೊಂದ್ ಹೇಳ್ರಪ್ಪ. ಮತ್ತೆ ಕಬ್ಬ ಇರುದಿಲ್ಲ
ಮಾಲಕ್ರ ವರ್ಷ ಇಬ್ರು ತರ್ತಾರ ಹುಡುಗಾರಿ, ವರ್ಷ ನಾಲ್ಕು ಮಂದಿನ ಬೇಕು ಮೆರವಣಿಗೆಗೆ ಗುಲಾಲ್ಕ.
ಯೋ ಚಿಳಿಮಿಳಿ ಕಿಸದ ಹದಿಮೂರ್ ನೂರ್ ಟನ್ ಕಡ್ದ್ ನಾಲ್ಕು ಮಂದಿ ಹುಡುಗ್ಯಾರ.
ಏ ಹಂಗಿಲ್ಲ ಮಾಲಕ್ರ, ಈ ವರ್ಷ ನಾಲ್ಕು ಮಂದಿ ಬೇಕಾ ಬೇಕಾ?
ನೀವು ಏನ್ರಿ ಏನ್ ಮಾತ್ಗೊಮ್ಮೆ ಹದಿಮೂರ್ ನೂರ್ ಮಾತ್ಗೊಮ್ಮೆ ಹದಿಮೂರ್ ನೂರ್ ಹದಿಮೂರ್ ನೂರ್ ಕಡಿತಕ ಏನೇನ್ ಆಗೈತಿ ಗುರ್ತೈತೇನ್ರಿ?
ನೀ ಒಬ್ಬ ಏನ್ ಮಾಲಕಿಲ್ಲ.
ನಮ್ಮ ಚಡ್ಡಿ ಸೈಲಾಗ್ಯಾವ.
ಒಟ್ಟ ನೋಡಪ್ಪ ನನಗ್ ಹುಡುಗ್ಯಾರ್ದ ಅದು ನಿಗುದಿಲ್ಲ.
ಹಂಗಾರೆ ನಾವು ಮುಂದಿನ ವರ್ಷ ಬರೋದಿಲ್ಲ ಗ್ಯಾಂಗಿಗೆ.
ಏ ನೀವ್ ಒಟ್ಟ ಬರ್ಬಾರ್ದವ್ರ ಕೈ ಮುಗಿತ್ನ
ಹಾ, ಎಲ್ಲ ಹುಡುಗರು ಬರ್ಬೇಡ ಬಿಡ್ರು ಎಲ್ಲಾರು.
ಹಂಗ್ರಿ ಮಾಲಕ್ರ, ನೀವು ತರ್ತಿರಲ್ಲ ಹುಡುಗ್ಯಾರನ.
ನೋಡಪ್ಪ. ಇನ್ನ ಅವ್ನ ಅವ್ನ ಹಡ್ಡಿ ಇದು ಏನ್ ನಿಮ್ಗೆ ಅಡ್ವಾನ್ಸ್ ಕೊಟ್ಟದಲ್ಲ ಆತರ ಅಂದ್ ಅರ್ಧ ಪಗಾರ ಆಗಿಲ್ಲ. ಇನ್ನು ಕುಣಿ ಅಂದ್ರ ಸೀರೆ ಉಟ್ಕೊಂಡ್ ನಾನ ಹಿಂಗ್ ತೈ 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 ಕುಣಿತ ನಿಂಗ ನೋಡಕ್ರೆ.
ನೀ ಸೀರೆ ಉಟ್ಕೊಂಡ್ರ ಅಂದ್ರೆ ನಾವು ಕುಣಿತೀವಿ ನಿಮ್ ಕೂಡ.
ಏನು ಏನು ಒಂದಿಟ್ಟು ಮಾಲಕನ್ ನೋಡ್ರಟ
ಮತ್ ನೋಡ್ರಲ್ಲ ನಾಲ್ಕು ಹುಡುಗ್ಯಾರ ಇದು ಹುಡುಗ್ಯಾರನ್ ತರ್ಸ್ರಲ್ಲ, ನೀವ್ ಯಾರ್ ನಿಮ್ನ ಯಾರು ನೋಡಾರ ಕುಣದ್?
ಏನ್ ನೋಡುದು ಮಾಲಕಂದ?
ನಿಮಗ್ ಅಡ್ವಾನ್ಸ್ ಕೊಟ್ಟು ಬಡ್ಡಿ ಆಗೋದಿಲ್ಲ ಟ್ಯಾಕ್ಟರ್ ಬಾಡಿಗೆ.
ನಿಮಗ ಸೀರೆ ಉಟ್ಕೊಂಡ್ ಆಸೆ ಇತ್ತಂದ್ರ ಮನ್ಯಾಗ ಕುಣೀರು ನಮಗ್ ಹುಡುಗ್ಯಾರ
ಮತ್ ನಾಲ್ಕು ಹುಡುಗ್ಯಾರ್ ಬೇಕು, ಎಂಟ್ ಹುಡುಗ್ಯಾರ್ ಬೇಕು, ಎಲ್ಲಿಂದ ತರ್ನು?
ಏ ಪಾ, ಏನ್ ಹೇಳ್ತಿ ಗೊತ್ತಿಲ್ಲ, ನಾಲ್ಕು ಹುಡುಗ್ಯಾರ ಬೇಕಾ ಬೇಕು ನೋಡ.
ಈ ಈ ಕಬ್ಬ ಹೇರಾಕು ನಾವೇನ್ ಬರಂಗಿಲ್ಲ
ಏ ಹೇರ ಏ ಬೇರೆ ಏರ್ಸ್ ಬರ್ತಾರ ಏನಾಗೋಯ್ತೆ ಅಂತೋಲಿ.
ನಾವ್ ಬರೋಲ್ಲ, ನೀನೇ ಹೇರ್ಕೋತ ನೀನೇ ಹೇರಂಗಾರ ಕಬ್ಬಲ್ಲ.
ಆ ಕಡ್ದ್ ಹೋಗದದ್ದು ಒಣಿಸ್ರ ಕಬ್ಬಿನ ಮಾಲಕ್ ಅದಾನಲ್ಲ ಗುರುನಾಥ, ಕಾಲ್ ಮರಿಲೆ ಬಿಡ್ತಾನ ಮೂತಿ ಮೂತಿ.
ಹಾ ಬಡ್ಸ್ಕೋ, ನಾವೇನ್ ಮಾಡಾರ?
ಆ ನಿಮ್ಮನ್ ಬಡಿತಾ ನಮ್ಮನಿಲ್ಲ, ಮಾಲಕನ ಬಡಿಬೇಕಲ್ಲ.
ಅಲ್ರಿ. ನಾವೇನ್ ದಿನ ಕೇಳ್ತೀವನ್ರಿ? ಈ ವರ್ಷದಾಗ ಒಮ್ಮೆ ಗುಲಾಲ್ ಇರ್ತೈತಿ. ನಾಲ್ಕು ಹುಡುಗ್ಯಾರ ಬಾಳ ನಿಮಗ್ ತರ್ಸುದ.
ಹೋದ ವರ್ಷ ಎರಡು ಹುಡುಗ್ಯಾರ
ಏ ಟನ್ನೇಜ್ ಹೆಚ್ಚಾರ ತರ್ಸಾಕ್ ಬರ್ತೈತೋ. ವಾಸಲ ಇಬ್ರನ್ನ ಕೇಳ್ರಪ್ಪ, ತರಿಸಿನಿ ಕುಣಿಸಿನೆಲ್ಲ ಟ್ಯಾಕ್ಟರ್ದಾಗ ಇಲ್ಲಿ ಹಿಂಗ್ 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 ಕುಣತ್ರಿ ನಿಷೇಧಾಗ.
ನೀನು ಕುಣಿದಲ್ಲ ನಮ್ ಕೂಡ ಕೂಡಿ.
ಏ ಯಾರ್ದಾರ ಅಬ್ರು ತೆಗ್ದೇನಿ
ದೋತ್ರ ಕಳ್ದಿತ್ತು ಅದೇಲಿ ಗುರ್ತೈತಿ ಕುಣಿತ್ನ್ಯಾಗ.
ಹಾ ಅದು ಗೊತ್ತಿಲ್ಲ.
ಮತ್ ಈಗ ಹಿಂಗ್ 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 ಈ ವರ್ಷ ಹಂಗ ಕುಣಿಕತ್ತ ಹಿಂಗ.
ಈ ವರ್ಷ ಭರತನಾಟ್ಯ ಮಾಡ್ಯಾಕ ಭರತನಾಟ್ಯ
ಕರೆ. ಈ ಸಲ ನೋಡಪ್ಪ ಒಂದ್ ಆಡ್ಮರಿ ತೋತ್ನ ಇಸಾಳ್ಗಡಕ್ ಹೋಗುನು, ಯಾವ ಹುಡುಗ್ಯಾರ ಬೇಡ, ಮೆರವಣಿಗ್ ಬೇಡ.
ಆಡ್ಮರಿ ಮನ್ಯಾಗ ಇರ್ತಾವ.
ಇಸಾಳ್ಗಾಡ ಅಟ್ಟ ಯಾಕ ಮುಂದ್ ಗೋವಾಕ್ಕೂ ಹೋಗುದ.
ಇನ್ನ ಗೋವಾ ಐತಿ,
ಇಸಾಳ್ಗಾಡ ಗೋವಾ ಖರೆ ಮೊದಲು ನಾಲ್ಕು ಹುಡುಗ್ಯಾರನ್ನ ತರ್ಸು.
ಮೊದಲು ಹುಡುಗ್ಯಾರ ಬೇಕ, ಆಮೇಲೆ ಗೋವಾಕ.
ಏ ಅವ್ರನ್ನೇನ್ ಗೋವಾ ಕರ್ಕೊಂಡ್ ಹೋಕ್ಯೋ ಹುಡುಗ್ಯಾರ್ನ?
ಹುಡುಗ್ಯಾರನಲ್ಲೋ ಮರ, ಅದನ್ನ ಹುಡುಗ್ಯಾರನ್ನ ತೆಗೆದು ಮುಗಿಸ ಭಾಳ ಗೋವಾಕ್ ಹೋಗೋದ ಮರ್ದಿನ.
ಒಟ್ಟ ನೋಡಪ್ಪ, ನೀವು ಕಬ್ ಹೇರ್ರಿ ಬಿಡ್ರಿ, ಈ ಹುಡುಗ್ಯಾರ ಉಸಾಬರಿ ಅಂದ್ರ ನಂಗ ಆಗುದಿಲ್ಲ.
ಆ ಒಟ್ಟ ನಿನ್ ಅಡ್ವಾನ್ಸ್ ಹೇಳು, ತುಂಬಿಡ್ತ ಹುಡುಗ್ಯಾರ ತರಕ ನಾವು.
ನಾವು ಗ್ಯಾಂಗ್ ಬರುತ್ತ ಹಂಗಾರ ಮುಂದೆ ವರ್ಷ
ಏ ಅಡ್ವಾನ್ಸ್ ಎಲ್ಲಿ ತುಂಬ್ತಿ ಬಿಡ. ನಮ್ಮ ಮಾತಿನ ಪ್ರಕಾರ ಸಾವ್ಕಾರ ಇಲ್ಲ ಅನ್ಬೇಕು. ಅಡ್ವಾನ್ಸ್ ನಾವು ಕೊಟ್ಟಾಗ ತಗೋಬೇಕಲ್ಲ ಮತ್ತ.
ಆದ್ರ ಆತು.
ಅಡ್ವಾನ್ಸ್ ಕೊಡಂಗಿಲ್ಲ
ಕೊಡೋದಲ್ಲ.
ಅಲ್ಲ.
ನಾವು ಕೊಟ್ಟಾಗ ತಗೋದ್ರಲ್ಲ ಮತ್ ನೀವು.
ಮತ್ ನೀವು ಕೊಟ್ಟಾಗ ನಾ ತಗೋಬೇಕಲ್ವ?
ಮತ್ತ ನಾವ್ ಹೇಳ್ದಂಗ ಕೇಳಿ ಈಗ ಲಾಸ್ಟ್ ಮುಗ್ಯಾಕ್ ಬಂದೈತಿ ಹಿಂಗ್ ನಡ್ಸಿರೇನ್ರಿ? ಇಟ್ ದಿವ್ಸ ಅನ್ಬೇಕಿತ್ರಿ ನಾ ಲಾಸ್ಟ್ ಹಿಂಗ್ ಮಾಡಾವತ್ತ ಹೇಳಿ.
ಏ ಫಸ್ಟ್ನೇದ್ ಲಾಸ್ಟ್ ಹೆಂಗತ್ತಾರೋ
ಮತ್ ಈಗ ನಾವು ಆಗಾಟ್ ಮುಗಿತಿ ಆಮಲ್ರಿ ನಿಮಗ. ಮುಂದಿನ ವರ್ಷ ನಾವ್ ಬೇಕಾಗಿಲ್ಲ.
ಆಗಾಯ್ತ್ ಮುಗ್ಯಾಕ ನಿನ್ನ ಹಜ್ರಿಯಾರ ಎಟ್ದಾವ?
ಹದಿನೈದು ರೀ.
ಹಾ
ಏ ಹದಿನೈದು ಅಂತ ಮೂವತ್ತು ರೀ.
ನೋಡ, ಮೂವತ್ತ ಮೂವತ್ತ ಹಜ್ರ್ಯಾವ ಎಟ್ ಮಾತಾಡ್ತೇವ?
ಮತ್ತೆ
ಏ ನಿನ್ನ
ಏ ಅವನ್ ಗ್ಯಾಂಗ್ನಾಗಿಲ್ಲ
ಏ ನೀವು ಮಾತಾಡ
ಹಜ್ರಿ ನಿನಗ್ ಗೊತ್ತಿಲ್ಲ.
ಮಾತಾಡಕ ಏನೈತಿ?
ರೆಗ್ಯುಲರ್ ಇದ್ದಾರ ಮಾತಾಡಕ್ರ.
ಗ್ಯಾಂಗ್ನಾಗಿಲ್ಲ ಮಾತಾಡ್ತಾನ ನಾವ. ಗ್ಯಾಂಗ್ನಾಗಿಲ್ಲ ಮಾತಾಡಕ ಮಹಾಕತ್ತಿಲ್ಲ ಅವಂಗ.
ಇವ್ ನೋಡಿ ಹೆಂಗ್ ಬಂದಾನ ಗ್ಯಾಂಗ್ನ್ಯಾಗ ಬರೋ ಮೂತಿ ಇದ.
ಹಾ ಮತ್ತೆ ಏನಾಗಿದೆ ನನ್ನ ಮೋತಿಗೆ?
ಅಡ್ವಾನ್ಸ್ ತಗೋರೋ ಒಂದ್ ಐವತ್ ಸಾವಿರ ಐನೆ.
ಹಾ ಅಡ್ವಾನ್ಸ್ ಕೊಡಕ್ ಗೊತ್ತೈತಿ ನನಗೆಲ್ಲ, ಬದನಿ ಊಟ ಇಡ್ತಿ.
ಆ ನಮ್ಮನ್ನ ಬಾರ್ಸಿದ್ ಗೊತ್ತೈತೆ ಅವಂಗ.
ಹಾ
ಹಾ ನಿಮ್ಮ ಹತ್ತು ವರ್ಷ ಸಾವಿರ ಮುಟ್ಟೋದಿಲ್ಲ ಇನ್ನ ಅಡ್ವಾನ್ಸ್.
ಹಾ ಇಪ್ಪತ್ತು ವರ್ಷ ಹೋಗ್ಲಿ ಅವ್ ನಡೀತೈತಿ ನಮಗ.
ಅಲ್ಲೋ ಇಲ್ಲೇ ನೋಡ್ಲ, ಅಡ್ವಾನ್ಸ್ ತಗೊಂಡವ್ರ ಹೆಂಗದ, ಅಡ್ವಾನ್ಸ್ ತಗೊಲ್ದ ಹೆಂಗದ ಆದ್ರೆ ನೋಡ್ಲ.
ಹಾ ನೋಡ್ಲ.
ಏ ನೀ ನೀ ಬಾಯ್ಲೆ ಹಿಂಗ್ಯಾಕ್ ನಿತ್ತ? ಏ ಸೊಳಕ್ಯಾ ನಂಗ.
ಏನತ್ರ ಸಾಕರ
ಏ ನೀ ಹೋಗ್ಬೇಡ ಮುಂದೆ ವರ್ಷ ಗ್ಯಾಂಗಿಗೆ ಅಲ್ಲಿ
ಏ ಇವ್ ಬರಾವ್ರನ್ನ ಬಿಡ್ತಾನ ನೋಡ್ ಇವ.
ಹೋಗ್ಬೇಡ. ಅಲ್ಲಿ ಹುಡುಗ್ಯಾರ ತಂದ್ರ ಓಟ ಹೋಗೋದಿಲ್ಲ ಕೈಲ.
ಏ ಬಾಯ್ಲೆ ನೀ ಯಾರ ಹೇಳ ಅವ್ರಿಗೆ ಬುದ್ಧಿ ರೀತಿ ಅಲ್ಲೋ.
ಅವ್ರೆಲ್ಲ ನಾ ಏನ್ ಹೇಳುದ್ರಿ, ಅವ್ರೆಲ್ಲ ಫುಲ್ ಫಿಕ್ಸ್ ಆಗ್ಯಾರ ಈಗ.
ನೋಡು, ಬರೀ ಹದಿಮೂರ್ ನೂರು ಟನ್ನೇಜ್ ಆಗೈತಿ. ಮತ್ತೆ ನಾವು ವಿಶಾಲಗಡಕ ಹೋಗಿ ಬರಕಿರ ಒಂದ್ ಮರಿ ತಗೊಂಡ ಏ
ಮುಂದಿನ ವರ್ಷ ಬ್ಯಾರೆ ಗ್ಯಾಂಗ್ನಾಗ ಇಸ್ಕೊತ್ನ ಇಸದ ನಿಮ್ದು ಅಡ್ವಾನ್ಸ್ ಕೊಡ್ತಾನ ಅನ್ನತ್ತಾರ ಅವ್ರು. ಹುಡುಗ್ಯಾರ ತರ್ಸ್ಲಿಲ್ಲ ಅಂದ್ರ ಮತ್ ಮುಂದಿನ ಸರಿ ಗ್ಯಾಂಗ್ ಇಲ್ದಂಗ ಆಕೈತಿ ನಮ್ದ.
ಟ್ಯಾಕ್ಟ್ರಿ ಆಡು ಕಡೆ ಹೆಚ್ಚಿ ಮನಿ ಮುಂದೆ ತರಬೇಕೆ
ಏ ಮಾರೇ ಬಿಡ್ತ ನಾವ್ ಟ್ಯಾಕ್ಟರ್ ಅದನ.
ಮಾರ್ ನಾ ಏನ್ ಮಾಡಾರ?
ಏ ಏನ್ ಹೇಳ್ತಿ ಅದ?
ಯಾ ಏನ್ ಹೇಳಿ ನಾಕ್
ಮತ್ತೇನಂತಾರ ನೈಂಟಿ ಕೊಡ್ತಾ ಇದ್ರಬೇಕು.
ಅಟ್ಟ ನೈಂಟಿ ಅವ
ನೀವು ಬರೇ ಬ
ಏ ಮೊದಲ ಹೇಳಿದ್ವಿ ಹೆಣ್ಣ ಆಗಟ್ಲೆ ಮಾಡುದಿಲ್ಲ ಯಾರು ಅಂತ ಹೇಳ.
ಫಸ್ಟ್ ಹೇಳಿ ಹೆಣ್ಣ ಇದೆ ಯಾರು ಮಾಡಕ್ ಹೋಗ್ಬೇಡ ಅಂತೇಳಿ.
ನೈಂಟಿ ರಾಮ್ಯಾನ ಕೊಡ್ತಾನ ಹೋಗ್ ನೈಂಟಿ.
ಮಾಲಕ್ರ ಏನ್ ಹೇಳ್ರಿ ನಾ ನಾಕ್ ಹುಡ್ಗ್ಯಾರ ತರಿಸ್ರ ನನಗೆ ಹೆಂಗಿ ಬರ್ತನ ಅನ್ನತ್ತಾರ ತಿಳಿಲು.
ಈಗ ಒಟ್ ನಿಮಗ್ ನಾಲ್ಕು ಹುಡುಗ್ಯಾರ ಬೇಕ?
ಹಾ ನಾಕ್ ಹುಡ್ಗ್ಯಾರ
ಹಾ ಬೇಕ, ನಾಲ್ಕು
ಅಲ್ರಿ,
ಬೇಕಾ ಅನ್ನತ್ತಾರ್ರಿ ಅವ್ರ.
ಹುಡುಗ್ಯಾರ ಬೇಕ.
ನಾವ್ ಶೆರೆ ಕುಡ್ದು ಕಿಮ್ಮತ್ರ ಇರ್ತೈತಿ ಇಲ್ಲೋ?
ಏ ನೀ ಹೆಚ್ಚ ಮಾತಾಡ್ಬೇಡ, ನೀನ್ ಮೂವತ್ತು ಹಜ್ರ ಅದೀನಿ.
ಒಂದ ಹಜ್ರಿ ಇರ್ಲಿ ಮಾಲಕ್ರ, ಕಬ್ಬ ಕಡ್ದೇನ್ ನಾನು.
ಇನ್ನ ಇವ್ರು ಮಾತಾಡ್ಲಿ, ಅವ್ರು ಏಕ ಬಂದವ್ರ ಪೂರ್ವಸ್ತೈತಿ ನನಗ.
ಇರುವತ್ತಾಕ ನಾನು ಕಬ್ಬ ಕಡ್ದಿಲ್ಲ. ಮೂವತ್ ಹಜ್ರಿ ಅಂದ್ರ ಪಕ್ಕಟನ್ರಿ.
ಏ ಯಾ
ಯಾಕ್ರಿ ಮಾಲಕರ ಅವೇನ್ ಕಬ್ಬ ಕಡ್ದಲ್ಲ? ಹದ್ಮೂರ್ ನೂರ ಆಗಕ ಅವ ಕಾರಣ ಇಲ್ಲ ಅಂದ್ರ ಎಂಟು ನೂರ ಹಾಕಿರ್ಕಿಲ್ಲ ನಿಮ್ಗ.
ಹೌದು, ನೀ ಬೇಕು ನಾನು ನಂಗ.
ಹಿಂಗ ಬೇಕನ್ನ ಅವನ.
ಏ ಅಗ್ದಿ ಬಾರಿ ನೀನು.
ಹಾ
ಹೌದ್ ಮತ್ತ
ಅಲ್ಲೋ ಒಂದ್ ಎರಡ್ನೂರ್ ರೂಪಾಯಿ ತಗೋಪ್ಪ, ಸಂತಿ ಮಾಡ್ಕೊಂಡ್ರಾಗ ಎರಡ್ ಕ್ವಾಟ್ರ್ ಕುಡ್ದು ಹೋಕ್ಕಿ, ಮರನೇ ದಿನ ಸೂಟಿ ಆಕೈತಿ ನಿಂದ. ಮತ್ ಕೇರಿ ಸಾವ್ಕಾರ ನಂದ್ ವೈಟ್ ನುಸ ಐತಿ,
ನಮ್ಮ ಅವ್ವ
ಆಯ್ತಾಯ್ತು.
ನಂದ್ ಹಿಂದ್ ನುಸ ಐತಿ ಐತಿ.
ಮತ್ ನೂಸ ಇಲ್ಲಿ ನೂಸ ಬೇಕಲ್ಲ ಅದ.
ಸಾವ್ಕಾರ ಮೂವತ್ ಹಜ್ರಿದ್ ಹೇಳ್ತೀರಿ ನೀವು. ನಮ್ಮ ಅಣ್ಣ ಎಂತ ಅದಾನಿಲ್ಲ, ಇವನ್ ಮ್ಯಾಗ ಬಿಟ್ಟು ಕೊಟ್ಟೆಣ್ಣೆ ಎಲ್ಲ. ಇಬ್ರ ಕೆಲಸ ಒಬ್ಬ ಮಾಡ್ತಾನ.
ಹಾ ಮಾಡ್ತಾನಂತೇಳಿ ಹಿಂದ್ ನಿಂತಾನ, ಕಣ್ ನೋಡ ಅವನದ ಹೊರಗ್ ಬರತ್ತಾವ ಕುಡ್ದು ಕುಡ್ದ.
ಪಾಪ ನಿಮ್ ಕಾಲಾಗ ಸಿಕ್ಕ ಆ ನಮನಿ ಆಗೈತಿ ಅದ.
ನೀ ಮತ್ತೆ ಚಾಂಜಿ ಹೋಗಿ ಕೊಡ್ತಿ ರೊಕ್ಕ ಅವ್ರಿಗೆ ಏನೇನ್ ಏನೇನ್ ಅದಕ್ಕೆ ಮಾಡ್ಕೊಂಡಾರ ಅವ್ರಂಗ.
ಮ ಕೊಡಬೇಕಲ್ಲಪ್ಪ, ಅಂಜಿಕೆ ಐತಿ ನಿಮ್ಮದು. ಇಲ್ಲ ಅಂದ್ರೆ ಏಯ್ ಸಾವ್ಕಾರ ನಾನ್ ನಾಳೆ ಹರ್ಯಾಗ ಬರಂಗಿಲ್ಲ ನೋಡು, ಅಲ್ಲಿ ನಿಂದ ಪಡ ಐತಿ, ನಿನ್ ಟ್ಯಾಕ್ಟರ್ ಐತಿ, ನೀ ಹೇರ್ಕೋ ಏನಾರ ಮಾಡ್ಕೋ ಆತಾರ, ಮತ್ತೇನ್ ಕೊಡಬೇಕಲ್ಲ.
ಐವತ್ತು ರೂಪಾಯಿ ಮಾಲಕರ ಕೊಡದೆ ಮಾಡ್ತೀರಿ
ಏ ಕೊಡಲ್ದ ಏನ್ ಮಾಡ್ತೀರಿ ಅಂದ್ರೆ ಹೆಂಗೇನು ನಿಂದ ನಿನ್ ನನ್ನೂನ್ ಕೆರೆ ಏನೈತೆ?
ಮಾರಾಯ, ಕೊಡದೆ ಮಾಡ್ತೀವಿ ಮತ್ತೆ ಇದು ಆರಾಮ್ ಚಂದ ಚಂದ ದುಡಿತೀವಿ, ಚಾಂಜಿ ಕೊಡ್ತಿ.
ಬಿಡ್ರಿ ಮಾಲಕ್ರ, ಹುಡ್ಗ್ಯಾರನ್ ತರ್ಸಾವ್ರಲ್ಲ ನೀವ.
ಏ ಹುಡ್ಗ್ಯಾರ ಉಸಾಬರಿ ನನಂಗ್ ಬ್ಯಾಡೋ.
ಒಟ್ಟ ಫೈನಲ್ ಅದ, ತರ್ಸಂಗಿಲ್ಲ ಮಾಲಕ್ ನೀ.
ಒಟ್ಟ ಡಾಲಿಬಿ ಇಲ್ಲ, ಹುಡ್ಗ್ಯಾರ ಇಲ್ಲ, ಏನೂ ಇಲ್ಲ ನೋಡು.
ಇದು ಲಾಸ್ಟ್.
ಒಟ್ಟ ಏನ ಅದನ್ನ ಇಸಾಳ್ಗಡ ಮರಿ ಅದ್ನು ಸುಳ್ಳು ಮಾಡಿದ್ನ್ಯಾ.
ಹಾ ಹೋಗಿ ಹೆರ್ಕೋಬೇಕಾರೆ ಬಿಟ್ಕೊ ಹೊಕ್ಕ ನೋಡ ಮನಿ.
ನೀನಕ್ಕ ಬೆರ್ಕೊಂಡು ಹೊಕ್ಕಿ ಹೋಗ.
ಆ
ನೀವು ಒಬ್ಬ ಮಾಲಕ್ ನಡಿ ನಡಿ.
ಏ ಕಬ್ ಕಡ್ದು ಹೋಗುತ್ತೀರೋ ಒಣಗ್ತಾವು.
ಒಣ್
ನೀವು ಒಬ್ಬ ಹೆರ್ಕೊ ಕುತ್ಕೊಂಡು.
ಏ ಬರ್ರಿ ಇದೊಂದ್ ಟ್ರಿಪ್
ಏ ಬರ್ರಿಲೇ ಬರ್ರಿಲೇ, ಏ ಬರ್ರಿ ಬರ್ರಿ, ಓ ಹಂಗ ಜಗಾಡ್ಬಾರ ಬರ್ರಿಲ್ಲ.
ನೀವ ಹೆರ್ಕೊರಿ ಬೇಕಾರೆ ಬಿಟ್ಕೊ.
ಏ ರಾಮ್ಯಾ, ಏ ನಿಂಗ್ ಚಂಜಿಗಳ ಎರಡ್ನೂರ್ ಕೊಡ್ತೀನಿ ಬಾರು.
ಐವತ್ತು ಕೊಟ್ರೆ ಬೇಡ.
ಎಲ್ಲ ಅಜ್ಜಿ ಮಕ್ಕಳ ನನ್ನ ಅಡ್ವಾನ್ಸು.
ನೋಡ ಮಾಲಕ ಕೊಟ್ಟಿದ್ದಾರೆ ಏನಕ್ಕಿಂತ
ಅದಕ್ಕ ಹೇಳ್ರನ ಹ್ಞೂ ಅಂದ್ರ.
ಏನ್ ಹೂ ಅನ್ನಾಕೋ? ಏ ಚಡ್ಡ ಹರ್ದೈತ್ ಒಳಗ, ಹೂ ಐತಿ ಅತ್ತ. ನಾಲ್ಕು ಹುಡುಗ್ಯಾರನ್ ತರ್ಸಾಕ ಡಾಲ್ಬಿ ತರ್ಸಾಕ ಲಕ್ಷ ಹೊಕ್ಕಾವ, ಬಾಡಿಗೆ ಐವತ್ ಸಾವಿರ ಆಗಿಲ್ಲ.
ಮಾಲಕ ಲಾಕ್ಸ ಡಾಲ್ಬಿ ಅದನ್ನೆಲ್ಲ ವಿಚಾರ ಮಾಡಿ ನಮ್ ಗ್ಯಾಂಗಿಂದ ನೋಡ್ಬೇಕಲ್ಲ ನಾವು.
ಸಾವ್ಕಾರ ಇನ್ನ ಮೂರ್ ದಿವ್ಸ ಫ್ಯಾಕ್ಟ್ರಿ ನಡಿಬೇಕ್ರಿ, ಇನ್ನ ಏನು ಮುಗುದಿಲ್ರಿ.
ಏ ಯಪ್ಪ ಹಿಡ್ದೂಸ್ ಮಾಡ್ಯಾರು ಏನ ಇನ್ನೊಂದ್ ಮೂರ್ ಟ್ರಿಪ್ ಐತೆ.
ಹಾ ಮತ್ತ ಅವಾಗ ರಮೇಶ್ ಹೇಳಿರ ಅವ್ರು ಬರ್ತಿದ್ರಿಲ್ರಿ.
ರಮೇಶ್ ಹೇಳಾಕಂದ್ರ ಹೆಂಗೋ ನಾಕ್ ನಾಕ್ ಹುಡುಗ್ಯಾರನಿ ಯಾವಾರ ತರ್ತಿದ್ದಾನು. ಹದಿಮೂರ್ ನೂರ್ ಟನ್ ಕಬ್ಬು ಕಡ್ದರಿ,
ಅಲ್ರಿ, ನಾಲ್ಕು ಅಂದಲ್ಲ ಐದ್ ತರ್ತನಂದ್ರ ಅವ್ರು ಹಿಗ್ಗಿ ಸಾಯ್ತಿರಲ್ರಿ.
ನಾಲ್ಕಂದ ಇದು ಹಂಗ ಬರ್ತಾರನು, ಹತ್ತ ಸಾವಿರ ತೋತಾರ ಅವ್ರ ರೊಕ್ಕ.
ಈಗ ಅನ್ಕ ಕಬ್ಬು ಹೇರು ಪುರ್ತೀರ ಹೇಳ್ಬೇಕ್ರಲ್ಲ ನೀವು.
ಕಬ್ಬು ಹೇಳು ಪೂರ್ತಿ ಏನ್ ಹೇಳ್ತೀವೋ. ಏ ನಿಮ್ಗೊಂದ್ ಬಾಯ್ ಬಾಯ್ ಹೇಳ್ತನ್ ಬಾ ಬರ್ರಿ.
ಏ ಬರ್ರಿ ಇಲ್ಲಿ ಒಂದ್ ಮಾತು ಹೇಳ್ತೀನಿ ಬರ್ರಿ ನಿಮ್ಗ.
ಹೇಳ್ರಿ ಮಾಲಕ್ರ.
ಏನ್ ಹೇಳಾರ್ರಿ? ಒಂದ್ ಮಾತ್ ಹೇಳ್ತಾನ ಒಂದ್ ಮಾತ್ ಹೇಳ್ತಾನ ಅಂತೇಳಿ ಏನ್ ಹೇಳವ್ರ?
ಏ ಏನ್ ಹೇಳವ್ರ ಅಲ್ಲೋ, ಆ ಸಲ ಇಬ್ಬರನ್ನ ಹುಡ್ಗ್ಯಾರನ್ನ ತರ್ಸಿದ್ದಲ್ಲ ಅವ್ನ ಅವನ್ನ ಎಂದೂ ಕುಡಿಯಾವಲ್ಲೋ.
ಹಾ.
ಇವ್ ಪಿಸರು ಮೊಮ್ಮಗದ ನೋಡ್ದವ.
ಮಾಲಕ ವರ್ಷದಾಗ ಒಂದ್ ದಿವ್ಸ ಕುಡ್ದಿರ್ತೀರಿ, ಏನ್ ಹೇಳಾಕ್ತೀರಿ ಅದನ್ನ?
ಅಲ್ಲೋ ಹೇಳು ತಕಾರೆ ನಿಲ್ ಒಂದಿಟ.
ಹ್ಞೂ ರೀ.
ಅದ್ ಏನ ಇಲ್ಲಿ ನೈಂಟಿ ಕುಡಿಸಿದ್ಲೆ ಅವ್ನ ಅವ್ನ್ ನನಗೇನು ತಿಳಿಲ್ಲೋ.
ಹಾಂ ರೀ.
ಯಾರೋ ಚಿಪ್ಪಾಡಿ ಹಿಡ್ಸಿ ಮಕ್ಳು ಎಬಿಶ ಹುಡುಗ್ಯಾರ ಇದ್ದ ಟ್ಯಾಕ್ಟ್ರಿ ಡಬ್ಬ್ಯಾಗ ಉಗುದ್ರಲ್ಲ, ಅವನವನ ಹುಡುಗ್ಯಾರ ಕೈ ಹಿಡಿದು ಏನು ಕುಣ್ದದ್ದ ವಿಡಿಯೋ ಮಾಡಿ ನಾನು ಹೇಳ್ತೀನಿ ತೋರ್ಸ್ಯಾರು.
ಅಯ್ಯೋ ಯಪ್ಪೋ,
ಅಯ್ಯಪ್ಪ, ಏನಾತ್ರ ಮತ್ ಮಾಲಕ್ರ?
ಎಲ್ಲಿ ಏನಾಕೈತಿ ಸಲ ಹುಡುಗ್ಯಾರನ್ನ ತರಿಸ್ರ ಕಾಗದಾನ ಕೊಡ್ತನ ಆತಾಳ.
ಗಾದ ಕೊಟ್ರ ನಾ ಏನ್ ಮಾಡಿದ್ರ ಮಾಲಕ್ರ?
ಏನ್ ನಿಮ್ ಏನ್ ನಿಮಗ್ ಕಾಗದ ಕೊಡ್ತಾರಿ, ಅದಕ್ ನಾವೇನ್ ಮಾಡೋದ?
ಅಯ್ಯಪ್ಪ, ನನ್ನ ಬಾಳ್ಯಾಕ ನೀರ್ ಹನ್ಸಾವ್ರೇ ನೀವು. ನೀವು ಗ್ಯಾಂಗ್ನವ್ರ ಅಲ್ಲೇ, ಮನಿ ಮುರಿಯವ್ರ ನೀವು, ಮನಿ ಮುರಿಯವ್ರ.
ಮಾಲಕ್ರ
ಏ ಸಾವ್
ಅದೇ ಅದೇನಾರ ಆಗತಕ್ರಿ, ನಿಮ್ಮ ಹೆಂಡತಿ ಕಗದಾರ ಕೊಡುವಾಳು ಏನಾರ ಕೊಡುವಾಳು, ನಾವಂತಿ ನಾಲ್ಕು ಹುಡುಗ್ಯಾರ ತರ್ಸ್ರಿ ಮಜಾ ಮಾಡೋರು.
ಸಾವ್ಕಾರ, ನಾವ್ ಕಬ್ಬ ಕಡಿಯಾಕ ಎದಕ್ ಬರ್ತೀವಿ ಅಂತೀರಿ ನೀವು? ನಮಗ್ ಲಾಸ್ಟ್ ಗುಲಾಲ್ಕ ನಾಲ್ಕು ಹುಡುಗ್ಯಾರ ಅಂತಂದ ಅವ್ರ ಕೂಡ ಕೈ ಹಿಡಿದು ಕುನಿ ಸಲುವಾಗಿ ನಾವು ಗ್ಯಾಂಗಿಗೆ ಬರ್ತೇವೆ.
ಮಜಾಕ್ ಬರ್ತಾನ ಇಲ್ಲಿ ಮಜಾಕ.
ಏ ನೀವು ಮಜಾಕ್ ಬರೋ ಮೊಮ್ಮಗನ ನೀ, ನೀ
ಕಬ್ಬ ಹೌದ್ರಿ?
ಅದಕ್ಕಾಗೆ ಐ ಅದಕ್ಕಾಗಿ ಐದು ಟ್ರಿಪ್ ಆತ್ರಿ ಕಂಟಿನ್ಯೂ ಈಗ ಅವ.
ಮಜಾಕ ಬರ್ತಿ.
ಐದು
ಈ ಹುಡುಗ್ಯಾರ ಕೈ ಹಿಡ್ದು ಕುಣಿ ಸಂಬಂಧ.
ಹಾ.
ಹಾ,
ಮತ್ ಸಾವ್ಕಾರ, ಅದು ಹುಡುಗ್ಯಾರ ಕೈ ಹಿಡಿದು ಕುಣಿದಂದ್ರ ಏನ್ ತಿಳ್ಕೊಂಡ್ರಿ ನೀವು?
ಅದ ಮಜಾನ ಬೇರೆ ಅದ.
ಆಟೋಳ ಸಿಗು ಸುಖ ಎಲ್ಲಿ ಸಿಗಂಗಿಲ್ಲ
ಏ ನಿನ್ನ ಮೂರ್ ಗಂಟೆಗೆ ಬಂದ್ ಎಬಸ್ತನು, ಎಲ್ಲಾರ ಹೋಗಿರ್ತೀನಿ, ಮನ್ಯಾಗ ಇರ್ದಿಲ್ಲ.
ಸಾವ್ಕಾರ. ಮೂರ್ ಗಂಟೆಗೆ ನೀ ನನ್ನ ಸಲುವಾಗಿ ಏನ್ ಬರಂಗಿಲ್ಲ ಸಾವ್ಕಾರ, ಇದನ್ನ ಹೇಳಕ್ ಹೋಗಬೇಡ.
ಹಳ್ಳಿ ಲವರ್ ಸಲುವಾಗಿ ಬರ್ತೀನಿ, ಹಳ್ಳಿ ಲವರ್ ಸಲುವಾಗಿ ನಮ್ಗೆಲ್ಲ.
ಹಾ, ಅಲ್ಲಿ ಊರಾಗ ಬಂದ್ ಹಳ್ಳಿಲವ್ರನ್ನ ಮೋತಿ ನೋಡ್ಕೊತ ನಿಂತೀರಿ, ಇಲ್ಲಿ ಹೇಳ್ತಾರ.
ಹಾ,
ಏ ಯಪ್ಪ, ಏ ಏ ಹಿಡ್ಸಿ ಮಗನ, ಇದ್ನಟ್ ಹೋಗಿ ನಾನು ಹೆಂಡತಿಗೆ ಅದು ಹೇಳಿವೋ ಹಳಿ ಲವರ್ ನೋಡಾಕ ಮೂರ್ ಗಂಟೆ ಗೆದ್ದು ಬರ್ತಾನ ಅಂತೇಳಿ ಎಕ್ಕಿ ಸಲ ಕಾಗದಾನ ಕೊಡ್ತಾಳ ಆಕೆ.
ಏ ಹೇಳೇ ಬಿಡ್ ನೋಡ್ರಿ ಸುಳ್ಳು.
ಹೇಳೇ ಬಿಡೋದಾಗಿರ ಈಗ
ಮತ್
ಮಾಲಕ್ರ ಊರಾಗ ಒಂದು ಹಳ್ಳಿ ಲವರ್ ಐತ್ರಿ ನಿಮ್ದ?
ಅಯ್ಯಪ್ಪ, ಈ ಹಡ್ಸಿ ಮಗ.
ಏ ಐತಿ ಓ ಸುಮ್ಕೊಂಡು ಐತಿ, ಸುಮ್ಕೊಂಡು ನಮಗ್ ಗೊತ್ತೈತಿ ಅದ.
ಐತಿ, ನಿನಗ ಗೊತ್ತಿಲ್ಲ.
ಏ ನಮಗ್ ಗೊತ್ತೈತಿರ್ಕಿಲ್.
ನಾವೆಲ್ಲ ಮಾಡಿ ನೋಡಿದ್ವು ನಾವು ಅರಿವತ್ತ ಬೆಳಿಗ್ಗೆ.
ಏ ಯಾರ್ ಮುಂದಾರ ಹೇಳಿ ಕಾಲ್ ಮರ್ಲೆ ಬಡಿಸಿರು ಯಪ್ಪ. ನಾ ಮನ್ಯಾಗ ಸುಳ್ಳು ಹೇಳಿ ಬರ್ತನು, ಅಲ್ಲಿ ಗ್ಯಾಂಗ್ನವ್ರನ್ನ ಎಬ್ಸಾಕ್ ಹೋಗ್ಕನತ್ ನಾನು ಹೆಂಡತಿಗೆ ಹೇಳಿ ಬರ್ತನು ಮೂರಕ್ಕ, ಬಟ್ ಬಂದ್ ಮೋತಿ ನೋಡಿ ಹೋಗ್ಕನ, ಅದಕ್ಕೂ ಕಲ್ಲು ಹಾಕ್ಬ್ಯಾಡ್ರು.
ಏ ಸಾವ್ಕಾರ, ನಾವ್ ಹಂಗೇನ್ ಮಾಡಂಗಿಲ್ಲ ಬಿಡು,
ನೀ ನಾಲ್ಕು ಹುಡುಗ್ಯಾರನ್ನ ತರಿಸಿ ನಾವ್ ಏನು ಹೇಳೋದಿಲ್ಲ ಯಾರ ಮುಂದೆ.
ಒಟ್ಟ ಹುಡುಗ್ಯಾರ ನಟ್ ತರ್ಸದ್ ನೀವು. ಅಲ್ರಿ ಸಾವ್ಕಾರ,
ಏ ಹುಡುಗ್ಯಾರನ್ನ ಬಿಡ್ರಿ.
ಹುಡುಗ್ಯಾರ ಹುಡುಗ್ಯಾರನ್ನ ಗೋವಾಕ ವಿಶಾಲಗಡ
ಒಂದ್ ಮಿನಿಟ್ ಗಪ್ಪ, ಈಗ ನಾ ಹೇಳುದ್ ಕೇರ ನೀವು. ಅಲ್ರಿ, ಶೆರೆ ಕುಡ್ದು ಮನ್ಯಾಗ ಹೆಂಡತಿ ಕೂಡ ಕುಣ್ಯಾಕ ಆತತಿ, ಕಮ್ಮಗ್ ಹುಡುಗ್ಯಾರನ್ನ ತರ್ಸಿರ್ತೀರಿ, ಅವಾಗ ಒಂದ್ ಜರ ಕುಡ್ದ ಕುಣ್ಯಾಕ ಬರ್ತೈತಿ ಅಂತ ನಮ್ಮ ಆಸೆ. ಮತ್ ಅದಕ್ಕೂ ನೀವು ಕಲ್ಲು ಹಾಕ್ತೀರಿ ಅಂದ್ರೆ ನಾವ್ ಏನ್ ಮಾಡ್ಬೇಕ್ರಿ
ಏ ಏನು ನೀ ಬರೇ ಕೈ ಹಿಡಿದು ಕುಣಿಯೋ ಸಂಬಂಧ ನಿನ್ ಒಬ್ಬನ ಕುಣಿಸ್ತಾನ ನಡಿ.
ಸಾವ್ಕಾರ? ಈಗ ನಿನ್ ಕೂಡ ಕುಣಿ ಅಂದ್ರೆ ಹಿಂಗ್ ಕುಣ್ಯಾಕ ಬರ್ತೈತಿ ಅನ
ಏ ನಾನ ಕುಣಿತನ ಬಾ ನಿನ್ ಜೋಡೆ ಹಿಂಗ ಎಟ್ಟಾರ ತಲಿ ಏರ್ ಮಾಡ್ತೇವ.
ವಾಲಿಪ್ಪ ನೀ.
ಗಂಡಸುಡ ಕುಣಿ ಬೇರೆ, ಹೆಂಗಸುಡ ಕುಣಿ ಬೇರೆ ಮಾಲಕ.
ಒಟ್ಟ ಚಲೋ ಚಲೋ ನಾಲ್ಕು ಹುಡುಗ್ಯಾರನ್ನ ತರ್ಸ್ರಿ ಸಾವ್ಕಾರ, ಚಂದ ಇರ್ಬೇಕು ಕೆಂಪು.
ಈಗ ಒಟ್ಟು ಹುಡುಗ್ಯಾರನ್ನ ತರಿಸ್ರನ ಹೇರಾವ್ರ ನೀವು.
ಒಟ್ಟ ಹಾ
ಹುಡುಗ್ಯಾರನ ಗೋವಾ ಇತ್ತಾಗಡ.
ಏ ಆ ಹುಡುಗ್ಯಾರನ್ನ ಸುಳ್ಳು ಮಾಡ್ರು, ನಿಮ್ಗೆ ಎರಡ್ ಎರಡ್ ಸಾವಿರ ರೂಪಾಯಿ ಕೊಡ್ತೀನ.
ನೀ ಹತ್ತು ಸಾವಿರ ಕೊಟ್ರೆ ಬ್ಯಾಡ ನಮಗ.
ಸಾವ್ಕಾರ, ನಮ್ಮ ಮೂವತ್ತು ಹುಡುಗರು ಅದಾವಲ್ಲ, ನಾ ಮುಂದ್ ನೀ ಮುಂದ್ ನಾ ಮುಂದ್ ನೀ ಮುಂದ್ ಅನ್ಬೇಕು ಒಟ್ಟ ಡಬ್ಬ್ಯಾಗ ಹತ್ತಾಕ.
ಅಯ್ಯಪ್ಪ,
ಹಂಗ ಹುಡುಗಿಯರ್ ಇರ್ಬೇಕು.
ಅಟ್ ಮಾಡ್ರ ಮುಂದಿನ
ಇನ್ನೇನ್ ಅವ್ರನ್ನೇನ್ ಹೇಳ್ಯಾರ ಮಾಡಿಸ್ಲೇನ?
ಏ ಮಸ್ತ್ ಬರ್ತಾರ ರೀ, ಒಂದ್ ಹತ್ತು ಸಾವಿರ ಹೆಚ್ಚು ಕೊಡುವಾರಕ.
ಮಾಲಕರ ಅಟ್ ಮಾಡ್ರ ಮುಂದಿನ ಸರಿ ಮತ್ತ್ ಹುಡುಗರ್ ಹೆಚ್ಚಾಕವ್ರಿ.
ಏ ರೊಕ್ಕದ ಅಲ್ಲೋ, ಇನ್ನೊಂದ್ ಹತ್ತು ಲಕ್ಷ ಸಾಲ ಮಾಡಾಕ್ ಬರ್ತೈತೆ. ಖರೆ ನಂದು ಒಗತಾನ ಹರಿಸ್ತಿರು ನೀವ.
ಇಲ್ಲ ರೀ, ನೀವು ಕುನ್ಯಾಕ ಹೋಗ್ಬೇಡ್ರಿ ಅಂದ.
ಈ ಮಾಲಕ್ ನಿಂದ ಹೋಗ್ತಾನ ನಾವೇನ್ ಮಾಡಾರ? ನಾವ್ ಎಂಜಾಯ್ ಮಾಡಕ್ ಬಂದಿದ್ವಿ ನಾವ.
ನೀವ್ ಯಾಕೆ ಕುಣಿತೀರಿ? ನಿಮಗೂ ಆಸೆ ಐತಿ ಅನ್ನ ಹಿಂಗ ಹೇಳಾಕ್ತಾರ ನೀವ.
ಏನ್ ಆಸೆ ಇರ್ತೈತಿ ಓ. ಏ
ಮತ್ ನೀವು ಕುನ್ಯಾಲತ್ತ ಗಪ್ ಇರುದ್ಲ ಅವಾಗ.
ಆ ನೈಂಟಿ ಕುಡಿತೀರಿ, ಕುಡಿದ್ ಕುಡಿದ್ ಅಡ್ಡಾಡ್ತೀರಿ.
ಹಾ ದೋತ್ರ ಹರ್ಸಾಡ್ತಾರ ಹಿಂಗ ಹಿಂಗ ಅಕ್ಕಿ ಮೋತಿ ಮ್ಯಾಗ ಹೋಗ್ತಾರ ದೋತ್ರ ಹಿಂಗ.
ಹಿಂಗದ ಹಿಂಗ್ ಮಾಡ್ಬೇಕು.
ಏನ್ರಿ?
ನೀನ ಮಾಡಿದೆ ನೀನ ಮಾಡಿದೆ ಎಂದೂ ಕುಡಿಲ್ ನಾವು ಕುಡಿಸಿ ನೀನ ಮಾಡಿದೆ.
ಹಾ ಚಪ್ಪಲ್ ಚೆನ್ನಿಂಗ್ರ ಇದಕ್ಕರೆ ಈ ನಮ್ನಿ ಮಾತಾಡ್ತಿ ಮತ್ ನೀ ಸಾವ್ಕಾರ.
ಹಾ ಈಗ ಒಟ್ಟ ಏನ ನೀವು ನಿಮ್ಗ ಆರ ಒಂದ್ ಐದ್ ಸಾವಿರ ರೂಪಾಯಿ ಕೊಡ್ತಾನ.
ಹತ್ತು ಸಾವಿರ ಬ್ಯಾಡ ಮಾಲಕ, ನಾಲ್ಕು ಹುಡುಗ್ಯಾರ ಬೇಕ, ಬರೀ ಹುಡುಗ್ಯಾರ ಕಬ್ಬ್ ಹೇರಕಷ್ಟು ಯಾರು ನಾವು.
ಸಾವ್ಕಾರ ರೊಕ್ಕ ಬ್ಯಾಡ್ರಿ, ಒಟ್ಟ ಹುಡುಗ್ಯಾರ. ಈಗ ಅವ್ರು ಹೋಗ್ಯಾರ, ಅವ್ರನ್ನೂ ಕರ್ಕೊಂಡ್ ಬಂದ್ ಆದ್ರ ಕಬ್ಬ ಹೇರಕ್ ಹಚ್ತೀವಿ ಖರೆ. ಹುಡುಗ್ಯಾರನ್ನ ತರ್ತನಂದ್ರ ಎಲ್ಲ ಓಕೆ ಆದದ್ ನೀವು.
ಮೂವರ್ ಕಬ್ಬ್ ಚಾಲನ
ನೀವು ಹುಡುಗ್ಯಾರ ತರೋದ ಹುಡುಗ್ಯಾರನ್ನ ತರ್ತನಂದ್ರ ಈಗ ಸದ್ಯ ಫೋನ್ ಹಚ್ತೇನ್ರಿ ಆಮ್ಯಾಗ ಕರ್ಕೊಂಬಾ ಅಂತೇಳಿ ಎಲ್ಲಾರು.
ನೀವು ಅಂದ್ರ ಇಡ್ಸಿ ಮಕ್ಕಳ್ರೆ ಎಲ್ಲಾರು ಕೂಡ್ಯ ಮೀಟಿಂಗ್ ಮಾಡಿದಿರಿ ಅದನ್ನ ಹುಡುಗ್ಯಾರ್ದ.
ಮಾಲಕ ಮಾಡಿದ ಮೀಟಿಂಗ್ ಅದ, ಮತ್ತೆ ಎಲ್ಲಾರು ಕೂಡಿ ಗ್ಯಾಂಗ್ ಮಾಡಿರ್ತೀವಿ ಗೊತ್ತ ನಾವ.
ಅಲ್ರಿ ಪಾಪ ಬಿಸಿಲಾಗ ಕಬ್ಬ ಹೇರ್ತಾರಂದ್ರ ಅವ್ರು ಸುಳ್ಳ ಹೇರ್ತಾರತ್ತ ತಿಳ್ಕೊಂಡ್ರೆ ನೀವು.
ಗುಲಾಬ್
ಲಾಸ್ಟ್ ಹುಡುಗ್ಯಾರ ಬರ್ತಾರ ಅನ್ನೋದು ಒಂದು ಕಿಕ್ ಇರ್ತೈತಿ ಅನ್ನ ಕುಂಡ್ಯಾಗಿಲ್ಲಿ ನೀರ್ ಹರಿದ್ರೂ ಕೇಳಂಗಿಲ್ಲ, ಕಬ್ಬ ಹೇರ್ತಾರ.
ಅಲ್ಲೋ ಆ ಕುನಿ ಹುಡುಗ್ಯಾರ ಸಂಬಂಧ ಪಡಕ್ ಬರೈತೀನಿ ಅವ್ರ ಕೈ ಹಿಡಿದು ಕುನ್ಯಾಕ.
ಮತ್ ಕೈ ಹಿಡಿಯಾರ ಕುಣಿತೀವಿ ಅಂದ ಕಬ್ಬಿಗೆ ಬರ್ತೀವಿ ಅಲ್ರಿ. ಬಿಸಿಲಾಗ ಈ ನಮ್ನಿ ಕುಂಡ್ಯಾಗ ನೀರ್ ಹಾದ್ರುನು ಕಬ್ಬ ಹೇರ್ತೀವಿ ಅಂದ್ರ ಲಾಸ್ಟ್ ಕೈ ಹಿಡಿದು ಕುಣಿತೀವಿ ಅಂದ ಬರ್ತೀವಿ ಗ್ಯಾಂಗಿಗೆ.
ಏ ಇವೇನು ನೀವು ಹೇಳಿದಾರ ಅರ್ಥ ಆಕೈತ್ಲೋ.
ಅದ್ರಾಗ ಮಜಾನೇ ಬೇರೆ ಇರ್ತೈತ್ರಿ ಮಾಲಕ್ರ.
ನಾ ಒಳ್ಳೆ ನಿನ್ ಕಡೆ ಕೈ ಮಾಡಿನಿ, ನೀ ಒಳ್ಳೆ ಮಜಾ ಅದಾವ.
ಏ ಅಲ್ಲೋ, ಈಗ ಐದ್ ದಿವ್ಸ ಆಯ್ತು ನಾ ಒಂದ್ ಹಸ್ರಿ ಖಾರ ಮಾಡೀನೇನ?
ಅದಕ್ಕಯ್ಯ ನೀವು ಎಬ್ಸಾಕ ಹೋಗ್ಲರ್ಕು ಬಂದ ನಾವ್ ಬೆಳಿಗ್ಗೆ ಎದ್ದ ಐದ್ ಗಂಟೆಗೆ ಎದ್ದು ಪರ್ದಾಕ್ ಕೂತಾನ ನಮ್ಕಿಂತ ಮೊದಲ್ ಬಂದ.
ನೀವು ಬಂದ್ ನಮ್ಮ ಮನಿ ಮುಂದ್ ಕೂತ್ ಹೊಯ್ಕೊಂಡ್ರು ಬರ್ಲಾತೀನಿ ಈಗ.
ಈಗ ಒಂದ್ ಸಟ್ ಹೊಸ ಅರಿಬೆ ಬರ್ತಾವು, ಈಗ ಹುಡುಗ್ಯಾರನ್ನ ಕೈ ಹಿಡಿದು ಕುನಿಬೇಕಂತ ಹೇಳಿ.
ಹಾ
ಹಾ
ಹೌದ್ರಿ, ಮ್ಯಾಗ ಒರಿಜಿನಲ್ ಚಾಯ್ಸ್ ಹಾಕೋದೈತಿ, ಡಬ್ಬ್ಯಾಗ ತಕ್ ತಕ್ ಕುಣಿದೈತಿ, ಅದ್ರ ಕಿಕ್ಕ ಬ್ಯಾರೆ ಇರ್ತೈತ್ರಿ.
ಮೋತಿ ನೋಡ, ಮೋತಿ ಒರಿಜಿನಲ್ ಚಾಯ್ಸ್ ಕುಡ್ದು ಕುಡ್ದು ಮೋತಿ ನೋಡ ಶೀಪ್ ಹೋಗದ್ ಮಾಯಿನ ಗೊಟ್ಟಾಗೈತೆ.
ಯಾ ಅದ್ ಹೆಂಗಾರ ಆಗ್ಲಿ ಬಿಡ್ರಿ ನಂದ.
ಒಟ್ ಹುಡುಗ್ಯಾರ ತರದ್ ನಾಕ.
ಏಪ್ಪ ನೀವು ಆರ ಐದ್ ಸಾವಿರ ರೊಕ್ಕ ತಗೋರು, ಎಲ್ಯಾರ ಹೋಗಿ ಅವ ಹುಡುಗ್ಯಾರಿಗೆ ಕೊಡೋ ರೊಕ್ಕ
ನೀ ಹತ್ತ ಸಾವಿರ ಕೊಟ್ರೆ ಬ್ಯಾಡ ಒಬ್ರು ಮಾಲಕ್ ನಮಗ.
ಅಲ್ರಿ, ಹತ್ತು ಸಾವಿರ ರೊಕ್ಕ ತೊಗೊಂಡ್ ಏನ್ ಮಾಡ್, ನಮ್ಗ್ ಕುನಿ ಆಸೆ ಐತಿ ಅಂತ ನಾವ್ ಹೇಳ್ತೀವಿ, ಮತ್ತ್ ರೊಕ್ಕದ ಹೇಳ್ತಾರ ಇವ್ರು.
ಐತೆ ಹಿಂಗ್
ಹೊರಗ್ ಹೋಗಿ ಮಜಾ ಮಾಡಿ ಬರಾಕ್ರೋ ಕುಡ್ದ.
ಯಾರ ಮಜಾ ಗೋವಾಕ್ ಬ್ಯಾರೆ ಐತ್ ಮತ್ತ್ ಟ್ರಿಪ್.
ಸಾವ್ಕಾರ ಹೆಂಗ್ ಮಾಡ್ತಾರ ಹೇಳ್ರಿ?
ಹಿಂಗದ ಹಿಂಗ ಮಾಡ್ತಾರ ಹಿಂಗ
ನೋಡ್ರಿ ಹೆಂಗ್ ಮಾಡ್ತಾರ ನೋಡ್ರಿ ಸಾವ್ಕಾರ, ನೋಡ್ರಿ ಹೆಂಗ್ ಮಾಡ್ತಾರ ಅವ್ರ.
ಹಿಂಗ್ ಕುಣಿತಾರದ ಅದ್ ಸಿಗ್ತೈತ್ರಿ ಎಲ್ಲಿ?
ನೆನಪಾಗ ಐತಿ ಆಮೇಲೆ ಹೋದ ವರ್ಷದಿಂದ.
ರೊಕ್ಕ ಕೊಡ್ತಾರ ಇವ್ರು.
ನೀವು ಮನುಷ್ಯಾರ ಅಲ್ಪ ದೇವ್ರ, ನನ್ನ ಒಟ್ಟ ನನ್ನ ಬಾಳ್ಯಾಕ ನೀರ್ ಹಣಸಾಕ ನಿಂತೀರಿ ನೀವು.
ಏ ಮಾಲಕ್ ನಿನ್ನ ಬಾಳಕ್ ನಾವೇ ನೀರ್ ಹಚ್ಚು ಮಾರಾಯ.
ನೀವು ಆದ್ರ ಮನ್ಯಾಗ ಇದ್ ಬಿಡ್ರಿ ಅಂದ.
ಈಗ
ಮಾಲಕ್ ಮನ್ಯಾಗಿದ್ರೆ ಸುಖ ಇರಂಗ್ರು ಈ ಡಬ್ಬ್ಯಾಗ ಅವ ಹೇಳ್ಬೇಕ್ರ ಹೆಂಗ?
ಏ ಮಾಲಕ್ ಹೆಂಗ್ ಮನ್ಯಾಗ ಇರ್ತಾನ?
ದೋತ್ರ
ಹಾ, ಬಾಸಲ ಹಿಂಗಾಗಿತ್ಲ
ಇವ ಒಟ್ಟ ಕುಡಿದ್ರ ಹರ್ಸಾಡು ಹಂಗ ಆಕೈತಿ ನನಗ.
ಅದಕ್ಕ ಮತ್ ತರ್ಸುನ್ರಿ
ಅವ್ನವ್ನ
ಅದೆಲ್ಲ. ಮತ್ ಇದಕ್ಕ ಹಿಂಗ್ ಮಾಡ್ತಾರ ನಾಲ್ಕು ಅನ್ನೋದ.
ಅದಕ್ಕ ಹುಡ್ಗ್ಯಾರ ಬ್ಯಾಡ ಅನ್ನತನ್ನ.
ಹುಡುಗ್ಯಾರ ಇದ್ದಾಗ ಎಲ್ಲ ಹುಡುಗರು ಮುಂದೆ ವರ್ಷ ಮತ್ ಮೂವತ್ತೈದು ಅರವತ್ತಕ್ಕದ ಗ್ಯಾಂಗ.
ಸಾವ್ಕಾರ. ಮೂವತ್ತಲ್ರಿ ನಲ್ವತ್ತು ಹುಡುಗರು ಗೋಳೆ ಆತಾವ. ಕೇರಣ್ಯ ನನ್ನ ಮಾತು, ನಾಲ್ಕು ಹುಡುಗ್ಯಾರ ಒಟ್ಟ ಭಾಳ ಇಲ್ರಿ.
ನಾಲ್ಕು ಹುಡ್ಗ್ಯಾರ ಐತು, ನೀ ಏಕ ಪಡಕರೆ ಬರ್ತ ಬಾರು.
ಮಾಲಕ್ ಮುಂದಿನ ಸಲ ಬರ್ತಾನ, ನಕ್ಕಿ ಬರ್ತಾನ,
ಮುಂದಿನ ಸಲ ಒಟ್ಟ ರೆಗ್ಯುಲರ್ ಇರ್ತನಾರಿ. ಒಟ್ಟು ಈ ಸಲ ನಾಲ್ಕು ಹುಡುಗ್ಯಾರನ್ನ ತರ್ಸಿದ್ರೆ ಮುಂದಿನ ವರ್ಷ ಒಟ್ಟು ರೆಗ್ಯುಲರ್ ಇರ್ತೀನಿ
ಒಟ್ ಬರ್ತಿಲ್ಲ.
ನಾ ಕರ್ಕೊಂಡ್ ಬರ್ತಾನ ಆರ. ಹಾ,
ಹಾಂ ರೀ.
ಈಗ ಅವ್ರನ್ನ ಈಗ ನಾಲ್ಕು ಹುಡ್ಗ್ಯಾರ ತರಾಕ್ ಬರ್ತೈತೇವ್ರ, ನಿಮ್ ಕೈ ಮುಗಿತ್ನು.
ಈಗ ನೀ ಎಲ್ಲ ಹೂ ಅಂದ್ರ ಅವ್ರನ್ನೆಲ್ಲ ಹೇರಾಕ ಕರ್ಸ್ತಾರ ಎಲ್ಲಾರು ಫೋನ್ ಹಚ್ಚಿ.
ಮತ್ತು ಡಾಲ್ಬಿನೂ ಹೇಳ್ಬೇಕ್ರಿ ಅದ್ರ ಕೂಡ.
ಏ ಡಾಲಿ ಬರ್ತಾಳು,
ಮತ್ ಡಾಲ್ಬಿ ಹೇಳಬೇಕಲೋ, ಹುಡ್ಗ್ಯಾರ ಬಂದಾರ ಅಂದ್ರ ಮತ್ ಇನ್ನೇನೇನ್ ಕದ್ಲೆ ಕುಣಸಾವಿದೆ ಅವ್ರನ್ನ.
ಹ್ಞೂ ಹ್ಞೂ ಇಲ್ಲ ಮತ್ತು ನೀವು ಹುಡುಗ್ಯಾರ ನಟ ತರ್ಸೋದತ್ತೇಳಿ ಹುಡುಗ್ಯಾರ ನಟ ಹೇಳ್ಬಿಟ್ಟಿರಿ, ಡಾಲ್ಬಿನೂ ಹೇಳ್ಬೇಕ್ರಿ.
ಏ ಡಾಲ್ಬಿ ಹುಡ್ಗ್ಯಾರನ ಎಲ್ಲಾ ತರಸ್ತೈತೆ ಏನ ಅದಕ್ಕ ವಾವನ ಹೇರ್ ನಡ್ರಿ ಕಬ್.
ಹಾಂ ರೀ.
ಕರ್ಸ ಮಾಲಕ್ ಹಂಗಾರ ಅವ್ರನ್ನ
ಕಬ್ಬ ಅವ್ರನ್ನ ತರ್ಸಿ
ಹಾ
ಅವ್ರನ್ನ ಕರ್ತೀನಿ. ಹೂ ಅಂದ್ರೆ ಅಲ್ಲಿ ಕರ್ಸ ನಾವು.
ಸೇರಿಸ್ತೀವ್ರ.
ಹೋರಿ ಹಂಗಾರ ಹೋರಿ ಕರ್ಸ್ಯಾರೋರಿ. ನಾಲ್ಕು ಹುಡ್ಗ್ಯಾರನ್ ತರೋದ್ ಫಿಕ್ಸ್ ಆಗೈತಿ. ಇಸಾಳ್ಗಡ ಸುಳ್ಳ.
ಏ ಹಿಂಗಿಲ್ರಿ.
ಏ ಮಾಲಕ್ ಅದ ಮಾತ ಅಂದ್ರ ಇದ ಕುಣ್ದು ಕುಣ್ದ ರುಸು ತೆಗಿರ್ತೈತಿ, ಆದ ಮಜಾ ಬೇರೆ ಮತ್ತ.
ಹಾ ಇಸಾಳ್ಗಡಕ್ ಮತ್ ನಿಮ್ಗೊಂದ್ ಮರಿನು ಹೆಣಕ್ ಬಿಡಿಯಬೇಕ.
ಏ ಮಾಲಕ್ ಹಿಂಗ್ಯಾಕ ಹೋ
ಹಾಂ ಮತ್ತು ಕೊನು
ಯಾ ಅದೇಟ್ ಆಗೋದೈತಿ ಬಿಡ್ರಿ ಸಾವ್ಕಾರ.
ಮಾಲಕ್ ನೀ
ಭಾಳ ಅದ್ರ ಒಂದ್ ಗಾಡಿ ಬಾಡಿಗೆ ಒಂದ್ ಏಳೆಂಟು ಸಾವಿರ, ಒಂದ್ ಮರಿ ಒಂದ್ ಹತ್ತು ಹನ್ನೆರಡು ಸಾವಿರ, ಉಳ್ಕಿದೆಲ್ಲ ಖರ್ಚು ಇವ್ರೆಲ್ಲ ನೋಡ್ಕೋತಾರಲ್ಲ.
ಏ ಅದ್ನ ಇಸಾಳ್ಗಡ ಸುಳ್ಳು ಮಾಡ್ನು, ಅಲ್ಲಿ ನಮ್ಮ ಮನಿ ಮುಂದ ಒಂದ್ ಮರಿ ತಂದ್ ಕೊಡ್ತೀನಿ ನಿಮ್ಗೆ, ಅಲ್ಲೇ ಕೋಕೊಂಡ್ ತಿನ್ನಕಿರ ಆತ.
ನಮ್ಮ ಮನಿ ಮುಂದೆ ಕೋಕೊಂತೀರ ನಮಗ್ ಬರ್ದಲ್ಲ ಮಾಲಕ. ಈ ಸಲ ಗೋವಾ ಆದ್ರ ಮಜಾ ಅದ.
ಬೀಚಿನ್ಯಾಗ ಒಂದ್ ಜರ ಈಶಾಡಿ ಬಂದೀವಿ ಅಂದ್ರ ಹಗರಾಗಿ ಹೋದೈತಿ ಎಲ್ಲ.
ಮುಂದಿನ ಸಲ ಮತ್ತ ಹಗರಾಕೈತಿ ನಮಗ್.
ಏ ಹೋರ್ ಮಾರ, ನನ್ನ ಕಾಲಮರಿ ತಗೊಂಡ್ ನಾನ ಬಡ್ಕೋದಾಗೈತಿ. ಮುಂದಿನ ಸಲ ನಾ ಟ್ಯಾಕ್ಟರ್ ಹಿಡ್ದಲ್ ಒಟ್ಟ ಮಾರಿ ಬಿಡ್ತನು. ಇದೊಂದ್ ಸಲ ಏನ್ ಆಕೈತಿ ಆಗ್ಲಿ, ಇನ್ನೊಂದ್ ಲಕ್ಷ ನನ್ ಸಾಲ ಆಗೋತಕ ಹೋರಿ ಅವ್ನ ಕರ್ಕೊಂಡ್ ಕಬ್ಬ್ ಹೋಗ್ರಿ. ಇಲ್ಲ ಪಡದ್ ಮಾಲಕ ನನ್ ಕಾಲ್ಮರಿಲೆ ಬಿಡ್ತಾನ ಹೋಗ್ರಿ.
ಏನ್ ನಿಮ್ದು ಒಂದ ಟ್ಯಾಕ್ಟ್ರ್ ಐತೇನೇನ್ರಿ? ನೀವು ಮಾರ್ರೆ ಮಾರುವಾರ, ನಾವು ಬ್ಯಾರೆದವ್ರ ಕಡೆ ಹೋಗ್ತೀವಿ.
ಮತ್ ಬ್ಯಾರೆ ಅದಾವಲ್ಲ ಮಾಲಕ.
ಏ ಹೋಗಕ್ರೆ ಹೋಗ್ರಿ, ನಾನು ಅಡ್ವಾನ್ಸ್ ಕೊಟ್ಟು ಹತ್ತಿ ಬಿತ್ಕೊಂಡ್ ಹೋಗ್ಕ್ರೆ ಹೋಗ್ರಿ ಕಡೆ.
ಅಡ್ವಾನ್ಸ್ ಕೊಟ್ಟ ತಗೋದ್ ಮಾಲಕ್ ನೀ ಹಿಂಗ್ರ ಏನ
ಏ ತರ್ತನಂದಾರ ಬಿಡಪ್ಪ, ಕರ್ಸೋದ್ ಗಚ್ಚಿರ್ಲೆ.
ಯಾ ಬಾಜು ಗ್ಯಾಂಗಿನಾರ ಮೂರ
ಏ ಕರಸ್ತು ಹೋಗ.
ಹ್ಞೂ
ಏ
ಮತ್ತ ಆಗಿಲ್ಲ ಹೊಳ್ಯಾಡಂಗಿಲ್ಲ
ಏ ನೀನ ಹೋಗಿ ಬಾ, ಯಾರ್ಯಾರು ಚಲೋ ಹುಡುಗ್ಯಾರ್ದಾರ ನೋಡು, ಅವ್ರನ್ನ ಕರ್ಕೊಂಬರಕ್ಕೆ ನಾಲ್ಕು ಮಂದಿನ.
ನೋಡ್ ಮಾಲಕ್. ಮತ್ ನಾ ಎಲ್ಲ ಹೇಳ್ತಾನಾಗ ಅಲ್ಲಿ ಫೋನ್ ಹಚ್ಚಿ ಹುಡುಗ್ಯಾರಂತ್ರ ಕೇಳ್ತಾನ
ಏ ಫೋನ್ ಹಚ್ಚೋದೇನ ಅವ್ರಿಗೆ, ಫೋನ್ ಪೇ ಇಸಾರ್ ಬಿಡ್ರಿ
ಮಾಲಕ್.
ಹಾ
ಒಂದ್ ಒಂದ್ ಐವತ್ತು ರೂಪಾಯಿ ಬಿಡಿ.
ರೊಕ್ಕ
ಏ ಸಂಜೆ ಕಡೆ ಮನಿಗ್ ಬಾ, ಕೊಟ್ಟು ಕಳಿಸ್ತಾನ ಹೋಗ. ಹೋಗ ಅವ್ರನ್ನ ಕಬ್ ಹೇರೋವ್ರಿ ಪೈಲ.
ಅಟ್ ಮಾಡಕಿತ.
ಆ ಥರ ಮಾಲಕ್ ಹಂಗಾರ
ಯಾ ಬಾಜು ಗ್ಯಾಂಗಿನವ್ರ ಮೂರ ಹುಡುಗ್ಯಾರ ತರತಾರ, ನಾವ್ ನಾಲ್ಕು ಹುಡುಗ್ಯಾರ
ನಾಲ್ಕು ಹುಡುಗ್ಯಾರ.
ಅದಕ್ಕೆಲ್ಲ ನೋಡು, ಇದ್ ಇಟ್ಟು ಮಾಡಿರ್ಲಿಕ್ಕ ಮಾಲಕ್ ಒಪ್ಕೊಲ್ ಆತಿದ್ದವ.
ಮೊದಲ ಮಜಾ ಮಾಡ್ನು.
ಹ್ಮ್ ಆಗಾವ ಪ್ಲಾನ್ ಮಾಡಿದ್ವಿ, ಚಲೋ ಆಯ್ತದ.
ಎಲ್ಲ ಅವನ ಅವನ ಮನಿ ಮುರ್ಕ ಗ್ಯಾಂಗ್ ಗಂಟು ಬದೈತಿ ನೋಡಪ್ಪ. ಎಲ್ಲ ಏನ್ ಈ ಕುಡಕ್ ಹಿಡ್ಸಿ ಮಕ್ಕಳನ್ನ ಗ್ಯಾಂಗ್ನ್ಯಾಗ ಕರ್ಕೊಂಡಿ ನನ್ನ ಮನಿ ಮುರ್ಕೊಂಡ ಹೋತ.
ಮಾಲಕ ಊರಾಗಿನ ನೆನಪ್ ತೆಗದೈತಳ ಒಪ್ಕೊಂಡ್ ಮಾಲಕ.
ಹೌದು, ಅಷ್ಟ್ ಸಸಾರ್ಲೆ ಒಪ್ಕೋ ಮಗ ನಾವು.
ಹಾ
ಹುಡುಗರೇ, ಮಾಲಕ್ನ ವಾಪಸ್ಸೇ ಬಿಟ್ಟು ನೋಡ. ಏ ಕರೆನ, ನಾಲ್ಕು ಹುಡುಗ್ಯಾರ, ಇಸಾಳಗಾಡ, ಮರಿ, ಗೋವಾ.
ಗವ್ವ
ನಡ್ರಿ.
ಏ ಹೋಗ್ ನೀ ಹುಡುಗ್ಯಾರನ್ನ ಕರ್ಕೊಂಬರೋಗ ಹೋಗ, ಹುಡುಗ್ಯಾರನ್ನ ಬುಕ್ ಮಾಡಿ ಬಾ.
ಏ ಮಾವು ತಾಡೆ ಹಿಡ್ದಾರೆ ನಂಗೆ. ಏ ಮಾವು ತಾಡೆ ಹಿಡ್ದಾರೆ. ನಿನಗಾಗಿ ಹುಡುಗ್ಯಾರನ್ನ ಒಪ್ಸೋದು. ಕೈ ಹಿಡ್ಕೊಂಡ್ ಕುನ್ಯಾ ಬಿಡಂಗಾರ ಹುಡುಗ್ಯಾರ ನಿನ್ನ. ಹಾ.